ಮಕ್ಕಳೇ, ಈ ದಿನ ನಾವು ವಿಭಕ್ತ ಕುಟುಂಬ ಹಾಗೆ ಅವಿಭಕ್ತ ಕುಟುಂಬದ ಬಗ್ಗೆ ತಿಳ್ಕೊಳ್ಳೋಣ. ಏನು ವ್ಯತ್ಯಾಸ ಇದೆ ಇವೆರಡರುಗಳ ನಡುವೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ವಿಭಕ್ತ ಕುಟುಂಬ. ವಿಭಕ್ತ ಕುಟುಂಬವನ್ನು ನಾವು ಚಿಕ್ಕ ಕುಟುಂಬ ಅಂತ ಹೇಳ್ತೇವೆ. ಯಾಕೆ ಚಿಕ್ಕ ಕುಟುಂಬ ಅಂತ ಹೇಳ್ತೇವೆ ಅಂದರೆ, ಇಲ್ಲಿ ಅಪ್ಪ ಅಮ್ಮ ಮತ್ತು ಅವರ ಮಕ್ಕಳು ಅಷ್ಟೇ ಜನ ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇಲ್ಲಿ ಮಕ್ಕಳಿಗೆ ಯಾರಿಗೆ ಕೂಡ ಮದುವೆ ಆಗಿ ಇರೋದಿಲ್ಲ. ಇಲ್ಲಿ ಕೇವಲ ಎರಡು ತಲೆಮಾರನ್ನು ಮಾತ್ರ ನಾವು ನೋಡ್ತೇವೆ. ಎರಡು ತಲೆಮಾರು ಹೇಗೆ ಅಂದರೆ, ಒಂದನೇ ತಲೆಮಾರಿನಲ್ಲಿ ನಿಮ್ಮ ಅಪ್ಪ ಅಮ್ಮ, ಎರಡನೇ ತಲೆಮಾರಿನಲ್ಲಿ ನೀವು ಮಕ್ಕಳು. ನೀನು, ನಿನ್ನ ಅಕ್ಕ ಇರ್ಬೋದು, ತಂಗಿ ಇರ್ಬೋದು, ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಹೀಗೆ ಅಪ್ಪ ಅಮ್ಮ ಮತ್ತು ಮಕ್ಕಳು ಅಷ್ಟೇ ಜನ ವಾಸವಾಗಿದ್ದರೆ ಅದು ವಿಭಕ್ತ ಕುಟುಂಬ. ಹಾಗಾದರೆ ಅವಿಭಕ್ತ ಕುಟುಂಬ ಅಂದರೆ ಏನು ಅಂದರೆ ಇದಕ್ಕೆ ವಿರುದ್ಧ. ಹೇಗೆ ವಿರುದ್ಧ ಅಂದರೆ, ಎರಡು ತಲೆಮಾರಕ್ಕಿಂತನೂ ಜಾಸ್ತಿ ತಲೆಮಾರಿನ ಜನ ಒಟ್ಟಿಗೆ ವಾಸ ಮಾಡ್ತಾ ಇರ್ತಾರೆ. ಹೇಗೆ? ನಿಮ್ಮ ಮನೇಲಿ ಅಜ್ಜ ಅಜ್ಜಿ, ನಿಮ್ಮ ಅಪ್ಪ ಅಮ್ಮ, ಹಾಗೆ ನೀವು ಮಕ್ಕಳು ಎಲ್ಲರೂ ವಾಸವಾಗಿದ್ದರೆ ನಿಮ್ಮದು ಅವಿಭಕ್ತ ಕುಟುಂಬ. ಹೇಗೆ ಇಲ್ಲಿ ಎರಡಕ್ಕಿಂತ ಜಾಸ್ತಿ ತಲೆಮಾರಿದೆ ಅಂದರೆ, ಮೊದಲನೇ ತಲೆಮಾರಿನಲ್ಲಿ ನಿನ್ನ ಅಜ್ಜ ಅಜ್ಜಿ, ಎರಡನೇ ತಲೆಮಾರಿನಲ್ಲಿ ನಿನ್ನ ಅಜ್ಜ ಅಜ್ಜಿ ಮಗನಾದ ನಿನ್ನ ಅಪ್ಪ ಹಾಗೆ ನಿನ್ನ ಅಮ್ಮ, ಮೂರನೇ ತಲೆಮಾರಿನಲ್ಲಿ ನಿನ್ನ ಅಪ್ಪ ಅಮ್ಮನ ಮಕ್ಕಳಾದ ನೀವು. ಹೀಗೆ ಮೂರು ತಲೆಮಾರು ಅಥವಾ ಮೂರಕ್ಕಿಂತ ಜಾಸ್ತಿ ತಲೆಮಾರನ್ನು ನಾವು ಅವಿಭಕ್ತ ಕುಟುಂಬದಲ್ಲಿ ನೋಡ್ತೇವೆ. ಕೆಲವೊಂದು ಅವಿಭಕ್ತ ಕುಟುಂಬದಲ್ಲಿ ಕೇವಲ ಅಜ್ಜ ಅಜ್ಜಿ ಮಾತ್ರ ಇರೋದಿಲ್ಲ. ಅಜ್ಜ ಅಜ್ಜಿ, ಅಪ್ಪ ಅಮ್ಮ, ನಿನ್ನ ಚಿಕ್ಕಪ್ಪ ಚಿಕ್ಕಮ್ಮ, ಅವರ ಮಕ್ಕಳು, ನಿನ್ನ ಅತ್ತೆ, ಹೀಗೆ ಹಲವಾರು ಜನ ಇರ್ತಾರೆ. ಎಲ್ಲರೂ ಸೇರಿ ಕೂಡಿ ಬಾಳ್ತಾ ಇರ್ತಾರೆ. ಈಗ ಅರ್ಥ ಆಯ್ತಲ್ಲ ಮಕ್ಕಳೇ, ವಿಭಕ್ತ ಕುಟುಂಬ ಮತ್ತು ಅವಿಭಕ್ತ ಕುಟುಂಬ. ವಿಭಕ್ತ ಕುಟುಂಬವನ್ನು ನಾವು ಚಿಕ್ಕ ಕುಟುಂಬ ಅಂತೇವೆ, ಅವಿಭಕ್ತ ಕುಟುಂಬವನ್ನು ನಾವು ದೊಡ್ಡ ಕುಟುಂಬ ಅಂತ ಹೇಳ್ತೇವೆ. Thank you ಮಕ್ಕಳೇ.